Audio Jungle. Audio Jungle.
ಭಾರತೀಯ ಸಂಸ್ಕೃತಿ ಆಧ್ಯಾತ್ಮಿಕ ಚರಿತ್ರೆಗಳಲ್ಲಿ ಸಾವಿರದ ಎಂಟು ಅನ್ನುವ ಪದ ವಿಶೇಷವಾದಂಥ ಸ್ಥಾನಮಾನವನ್ನು ಪಡೆದುಕೊಂಡಿದೆ. ಅದರಲ್ಲೂ ಕೂಡ ಇತ್ತೀಚೆಗೆ ಸಾವಿರದ ಎಂಟು ಅನ್ನುವ ಪದವನ್ನು ಇಟ್ಟುಕೊಂಡು ವಿಶೇಷವಾದಂಥ ಕಲ್ಯಾಣ ಕಾರ್ಯವನ್ನು ಮಾಡೋಕ್ಕೆ ಹೊರಟಿರುವಂಥದ್ದು ಒಂದು ತಂಡ ಆ ಕೋಟೆಗಳ ನಾಡು ಚಿತ್ರಕ್ಕೆ ಬಂದಿರುವಂಥದ್ದು. ಇಡೀ ರಾಜ್ಯವ್ಯಾಪಿ ಸಂಚಾರ ಮಾಡುವ ಮೂಲಕ ರೈತರ ಕಲ್ಯಾಣ ಉತ್ಸವಗಳನ್ನು ಮಾಡಲೇಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ಅವಿರತವಾಗಿ ಶ್ರಮವನ್ನು ಕೆಲಸವನ್ನು ಮಾಡ್ತಿರುವಂಥವ್ರು ಅಧ್ಯಕ್ಷರಾದ ಚಂದ್ರಶೇಖರ್ ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಚಂದ್ರಶೇಖರ್ ಅವರ ಜೊತೆಗೆ ಸ್ಥಳೀಯ ಮುಖಂಡರು ಮತ್ತು ಯುವ ಮುಖಂಡರು ಮತ್ತು ಅನೇಕ ಆಸಕ್ತಿ ಇರುವಂಥವ್ರು ಕೂಡ ಬಂದಿರುವಂಥದ್ದು. ಬನ್ನಿ, ಈ ಮದುವೆಯ ಬಗ್ಗೆ ವಿಶೇಷತೆಯನ್ನು ಮತ್ತು ಈ ಮದುವೆನ ಯಾಕೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಸಣ್ಣವಾಗಿ ಚರ್ಚೆ ಮಾಡೋಣ. ಸರ್ ನಮಸ್ಕಾರ. ಸಾವಿರದ ಎಂಟು ಅನ್ನುವ ನಂಬರ್ ಇಟ್ಟುಕೊಂಡು ತಾವು ಒಂದು ರೈತ ವಿವಾಹವನ್ನು ಮಾಡ್ತಿದ್ದೀರಿ, ಯಾವ ಉದ್ದೇಶಕ್ಕೆ ಮತ್ತು ಯಾವ ರೀತಿಯ ಆ ಸಂಘಟನೆ ಕೆಲಸಗಳು ಮಾಡ್ತೀರಿ ಸರ್ ಇಲ್ಲಿ?
ಸರ್, ನಿಮಗೆಲ್ಲ ಗೊತ್ತಿರುವ ಹಾಗೆ ರೈತರು ಪ್ರತಿದಿನ ತನ್ನ ಜೀವನವನ್ನು ಭೂಮಿಗೆ ತೇಲ್ತಾ ಇದ್ದಾರೆ. ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ. ಜೊತೆಗೆ ಹದಿನೆಂಟು ವರ್ಷದ ಒಳಗಡೆ ಮದುವೆ ಆಗೋದೇನು ತಪ್ಪಲಿಲ್ಲ. ನಾನು ಸರ್ಕಾರಕ್ಕೆ ಮನವಿ ಮಾಡೋದೇನೆಂದರೆ, ಸರ್ಕಾರಕ್ಕೆ ಮನವಿ ಹೋಗ್ಬೇಕು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಹೋಗ್ಬೇಕು ಅನ್ನೋದು ನನ್ನ ಆಸೆ. ಏನಾದ್ರು ಫ್ರೀ ಕೊಟ್ಟರೆ ನೀವು ಹದಿನೆಂಟು ವರ್ಷದ ಮೇಲ್ಗಡೆ ಯಾರು ಮದುವೆ ಆದರೆ ಹೆಣ್ಣು ಮಕ್ಕಳಿಗೆ ಮತ್ತು ರೈತರು, ವಿಶೇಷವಾಗಿ ರೈತರ ಮಕ್ಕಳ ಮದುವೆ ಆದರೆ ನಾವು ಒಂದು ಐದು ಅಥವಾ ಹತ್ತು ಲಕ್ಷ ರೂಪಾಯಿ ಮನೆ ಕೊಡ್ತೀವಿ. ಹದಿನೆಂಟು ವರ್ಷದೊಳಗಡೆ ಮನೆ ಒಳಗಡೆ ಮದುವೆ ಆಗಿ ನಿಮ್ಮ ಲೈಫ್ ಹಾಳು ಮಾಡ್ಕೊಬಿಡ್ರಿ. ಮತ್ತು ರೈತ ನಿಜವಾಗ್ಲೂ ನಮ್ಮ ದೇಶದ ಬೆನ್ನೆಲುಬು, ಅವನ ಮದುವೆ ಆಗಿ ನಿಮಗೆ ತುಂಬ ಸೊಗಸಾದ ಜೀವನವನ್ನು ಕೊಡ್ತಾನೆ ಅನ್ನೋ ಒಂದು ನಿಟ್ಟಿನಲ್ಲಾದರೆ, ಜೊತೆಗೆ ನಿಮಗೆಲ್ಲ ಗೊತ್ತಿದೆ ಸರ್, ಪ್ರತಿದಿನ ದುಡಿಯುವಂಥ ರೈತನಿಗೆ ಎಲ್ಲರೂ ಕೂಡ ಬರೆ ಆಗ್ತಾನೆ ಇದ್ದಾರೆ. ಒಂದು ದಳ್ಳಾಳಿ ಕಷ್ಟ ಆದರೆ ಇನ್ನೊಂದು ಜಿ ಎಸ್ ಟಿ ಇರ್ತೈತೆ. ಜಿ ಎಸ್ ಟಿ ಇದ್ದರೆ ಹಾಕಿರೋ ಬೆಳೆ ಬಂದಿರಲ್ಲ, ಮಳೆ ಬಂದರೆ ಬೆಳೆ ಬಂದಿರೋದು, ಬೆಳೆ ಬಂದರೆ ಮಳೆ ಬಂದಿರೋದಿಲ್ಲ. ಅದಕ್ಕೆ ಸರ್ಕಾರ ನಾನು ಮುಂದಿನ ದಿನಗಳಲ್ಲಿ ಏನಾದ್ರು ಮಾಡೋಂಗಿದ್ರೆ ರೈತನಿಗೆ ನೀರಾವರಿಯನ್ನು ಫ್ರೀಯಾಗಿ ಕೊಡಲಿ, ರೈತನಿಗೆ ಮತ್ತು ಯಾವುದು ಕರೆಂಟ್ ಫ್ರೀ ಕೊಡಲಿ. ಇಷ್ಟು ಬಿಟ್ಟು ಇನ್ನೇನು ಫ್ರೀ ಕೊಡೋದು ಬೇಡ
ಸರ್, ಈ ಸರ್ ಈಗ ಕಾರ್ಯಕ್ರಮ ಸಂಬಂಧಪಟ್ಟಂತೆ ಯಾವ ರೀತಿಯ ನಿಯೋಜನೆಗಳನ್ನು ಮಾಡ್ಕೊಂಡಿದ್ದೀರಿ, ವ್ಯವಸ್ಥೆ ಹೇಗೆ ಮಾಡ್ಕೊಂಡಿದ್ದೀರಿ? ಯಾಕೆಂದರೆ ಹತ್ತಿರ ಬಂತು ಕೆಲವು ದಿನಗಳಲ್ಲಿ ರಾಜ್ಯವ್ಯಾಪಿ ಸಂಚಾರ ಮಾಡಿರುವಂಥ ನೀವು ಎಷ್ಟು ಜನಸಂಖ್ಯೆ ಬರಬಹುದು, ವ್ಯವಸ್ಥೆ ಹೇಗೆ ಮಾಡ್ಕೊಂಡಿದ್ದೀರಿ ಸರ್?
ಸರ್. ಈಗಾಗಲೇ ತಾಳಿ ಬಂದಿದೆ, ಕಾಲುಂಗುರ ಬಂದಿದೆ, ಬಟ್ಟೆ ಬಂದಿದೆ, ಎಲ್ಲ ಬಂದಿದೆ ಸರ್. ಯಾಕಂದರೆ ವಿ ನನಗೆ ಸಹಾಯ ಮಾಡ್ತಿರುವಂಥ ಮಠಗಳು ನಿಜವಾಗ್ಲೂ ನಾನು ಅವರಿಗೆ ಚಿರಋಣಿಯಾಗಿರ್ತೀನಿ. ವೀರೇಂದ್ರ ಹೆಗ್ಗಡೆ ಅವರು ಸಾವಿರದ ಎಂಟು ತಾಳಿಯನ್ನು ಕೊಡ್ತಾಯಿದ್ದಾರೆ ಸರ್ ಉಚಿತವಾಗಿ. ಭಾರತೀ ತೀರ್ಥ ಸ್ವಾಮೀಜಿಗಳು ಮತ್ತು ಅವ್ರ ಶಿಷ್ಯರಾದ ವಿಧುಶೇಖರ ಭಾರತಿಯವರು ಈ ಮದುವೆಗೆ ತುಂಬ ದೊಡ್ಡ ಮಟ್ಟದ ಸಹಾಯವನ್ನು ಮಾಡಿದ್ದಾರೆ. ಅವರಿಗೆ ರಥ ರೈತರ ವಿಷಯ ಹೇಳ್ತಿದ್ದಂಗೆ ಈ ಸಾವಿರದ ಎಂಟು ಕಾನ್ಸೆಪ್ಟ್ ಅಂತಿದ್ದಂಗೆ ಹೇಗೆ ಮಾಡ್ತೀರಾ ಅಂತ ಕೇಳಿದ್ರು. ಸರ್, ಗುರುಗಳೇ ನೀವು ನನಗೆ ಆಶೀರ್ವಾದ ಮಾಡಿ ಸಾಕು, ನಾನು ಮಾಡಿ ತೋರಿಸ್ತೀನಿ ಅಂತ ಹೇಳಿದೆ. ಅದೇ ಥರ ಅವರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಏನೇ ಆಗಲಿ ನಾನಿದ್ದೀನಿ ನಿಮ್ಮ ಜೊತೆಲಿ ಅಂತೇಳಿ ಆಶೀರ್ವಾದ ಮಾಡಿದ್ದಾರೆ ಸರ್. ಅದ್ರ ಜೊತೆಗೆ ನಮ್ಮ ಸಾಯಿ ಗೋಲ್ಡ್ ಪ್ಯಾಲೇಸ್ ಸರವಣ ಅವ್ರು ಬಂದು ಸಾವಿರದ ಎಂಟು ಸ್ಯಾರಿ ಕೊಟ್ಟಿದ್ದಾರೆ ಸರ್. ಈಗ ಆಲ್ರೆಡಿ ನಾವು ಏನು ಮಾಡ್ತಾ ಇದೀವಿ ಅಂದರೆ, ಈಗ ನಿಮಗೆ ಗೊತ್ತಿರುವ ಹಾಗೆ ಶಾಮಿಯಾನಗಳು ದೊಡ್ಡ ಮಟ್ಟದ ಶಾಮಿಯಾನ ಹಾಕ್ತಾ ಇದೀವಿ. ಹೆಚ್ಚು ಕಮ್ಮಿ ಹತ್ತತ್ರ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಬರೀ ಶಾಮಿಯಾನನೇ. ಯಾಕಂದರೆ ರೈತರ ಮಕ್ಕಳು ನಾವು ಎಲ್ಲೋ ಸಾಮೂಹಿಕ ವಿವಾಹದಲ್ಲಿ ಮದುವೆ ಆಗಿ ಬಂದ್ವಿ ಅಂತೇಳಿ ಅವ್ರ ಫೀಲ್ ಆಗಬಾರ್ದು ಸರ್. ನಾವು ಕೂಡ ಸಾಮೂಹಿಕದಲ್ಲಿ ಮದುವೆ ಆದರೂ ಕೂಡ ನಾವು ಒಳ್ಳೆ ಮದುವೆ ಆದ್ವಿ ಅನ್ನೋ ಒಂದು ಫೀಲ್ ಬರಬೇಕು ಅಂತೇಳಿ ಇಷ್ಟು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ sir.
Yes, okay, thank you. So ಈಗ ಸ್ಥಳೀಯವಾದಂಥ ಮುಖಂಡರು ಹನಿ ಸರ್ ಇದ್ದಾರೆ. ಸರಿ ಸರ್, ತಾವು ಇವತ್ತು ಬಂದು ವೀಕ್ಷಣೆ ಮಾಡಿದಿರಿ ಇವತ್ತು ಈ ನೈಟಲ್ಲೂ ಕೂಡ, ತಮಗೆ ನೋಡಿದ್ರೆ ಹೆಂಗೆ ಅನ್ನಿಸುತ್ತೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಮಾಡ್ತಿರೋದು ಈ ಕಾರ್ಯಕ್ರಮಕ್ಕೆ ತಮ್ಮ ಸ್ಥಳೀಯರ ಸಹಕಾರ ಯಾವ ರೀತಿ ಇರುತ್ತೆ?
ಇನ್ನು ಒಂದು ವಿಷಯ ಹೇಳ್ತಿದ್ದೀನಿ, ನಮ್ಮ ರೈತ ಸಂಘದ ರಾ ಚಂದ್ರಶೇಖರ್ ಅವರು ಚಿತ್ರದುರ್ಗಕ್ಕೆ ಬಂದಿರೋದು ನಮ್ಮ ಚಿತ್ರದುರ್ಗದ ಹೆಮ್ಮೆ ವಿಷಯ. ಅದರಲ್ಲೂ ರೈತರ ಮಕ್ಕಳಿಗೆ ಕರ್ಕೊಂಬಂದು ರೈತರ ಮಕ್ಕಳಿಗೆ ರಾಜ್ಯಾದ್ಯಂತ ಓಡಾಟ ಮಾಡಿ ಅವರಿಗೆಲ್ಲ ಸಂಘಟನೆ ಮಾಡಿ ತುಂಬ ತನ್ನ ತನು ಮನ ಎಲ್ಲ ಅರ್ಪಿಸಿ ಅವ್ರ ಜೊತೆಗಿರೋ ತಂಡನ ಕಟ್ಕೊಂಡು ಮಾಡೋದು ಸಣ್ಣ ಮಾತಲ್ಲ, ಇದು ಭಾಳ ದೊಡ್ಡ ಮಾತು. ಸರ್ಕಾರಗಳು ಮಠಗಳು ಮಾಡಬೇಕಾಗಿರೋ ಕೆಲಸ ನಮ್ಮ ಚಂದ್ರಶೇಖರ್ ಅವ್ರು ಮಾಡ್ತಿದ್ದಾರೆ. ಇದು ಭಾಳ ಹೆಮ್ಮೆ ವಿಷಯ. ನಾವೆಲ್ಲ ಕನ್ನಡಿಗರು, ನಾವೆಲ್ಲರೂ ಇದನ್ನ ಭಾಳ ಹೆಮ್ಮೆ ವಿಷಯ ಅಂತೇಳಿ ತಗೋಬೇಕು. ಅವ್ರಿಗೆ ನಾವೆಲ್ಲರೂ ಬೆಂಬಲ ಕೊಡಬೇಕು. ಹಾಗಾಗಿ ನಮ್ಮ ಚಿತ್ರದುರ್ಗದ ಜನತೆ, ಚಿತ್ರದುರ್ಗದ ನಮ್ಮ ಜಿಲ್ಲೆ ಎಲ್ಲ ಜನರು ಇವರೇನು ಸಾವಿರದ ಎಂಟು ಮದುವೆ ಮಾಡ್ಬೇಕಂತಿದ್ದಾರೋ ಇದಕ್ಕೆ ನಾವೆಲ್ಲರೂ ತಮ್ಮ ತನು ಮನದಿಂದ ನಾವೆಲ್ಲರೂ ಇವ್ರಿಗೆ ಸಪೋರ್ಟ್ ಮಾಡ್ತೀವಿ. ಇವರಿಗೆ ದೇವರು ಚಿರ ಆರೋಗ್ಯ ಐಶ್ವರ್ಯ ಕೊಟ್ಟು ಇಂಥ ಕಾರ್ಯಗಳು ಮುಂದೆ ಇನ್ನೂ ಹೆಚ್ಚಿದಾಗಿ ಮಾಡ್ಬೇಕು ಇವರು. ಯಾಕಂದ್ರೆ ಇವ್ರ ಕಾನ್ಸೆಪ್ಟ್ ಭಾಳ ಚೆನ್ನಾಗಿದೆ. ರೈತರ ಮಕ್ಕಳಿಗೆ ಎಲ್ಲೋ ಮದುವೆ ಆಗ್ತಾರೆ, ಸಣ್ಣ ಪುಟ್ಟ ಇದಾಗುತ್ತೆ, ದೊಡ್ಡ ಶಾಮಿಯಾನ ಹಾಕಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲ ರಾಜ್ಯದಿಂದ ನಮ್ಮ ಪೂರ್ತಿ ರಾಜ್ಯದ ಮೂಲೆ ಮೂಲೆ ಸುತ್ತಾಡಿ ಇವತ್ತು ಕರ್ಕೊಂಬಂದು ರೈತರ ಮಕ್ಕಳಿಗೆ ಮದುವೆ ಮಾಡ್ತಿರೋದು ಇದು ಭಾಳ ದೊಡ್ಡ ಕೆಲಸ. ಇಂಥ ಒಂದು ದೊಡ್ಡ ಕಾರ್ಯ ಮಾಡ್ತಿದ್ದಾರೆ. ಇವ್ರಿಗೆ ನಾವು ಚಿತ್ರದುರ್ಗದ ಜಿಲ್ಲೆ ಎಲ್ಲ ಜನತೆ ಪರವಾಗಿ ನಾನು ಅವರಿಗೆ ನಾನು ಶುಭಾಶಯಗಳು ತಿಳಿಸಿ ಇವ್ರ ಕಾರ್ಯ ಮುಂದೆ ಮುಂದೆ ಇನ್ನೂ ದೊಡ್ಡದಾಗಿ ಬೆಳೀಲಿ ಅಂತ ನಾನು ಇವ್ರಿಗೆ ಆಶ ಆಶೀರ್ವಾದ ಕೊಡ್ತಿದ್ದೀವಿ.
ಸೊ ಒಟ್ಟಾರೆ ಡಿಸೆಂಬರ್ ಏಳನೇ ತಾರೀಕು ನಡೀತಿರುವಂಥ ಇದೊಂದು ಅದ್ಭುತ ಕಾರ್ಯಕ್ರಮ ಮಧ್ಯ ಕರ್ನಾಟಕದ ಪಾಲಿಗೆ ಒಂದು ಸುವರ್ಣ ಕ್ಷಣ. ಯಾಕೆ ಅಂತಂದರೆ ಒಂದು ಕಲ್ಯಾಣೋತ್ಸವ ಅಂತಾರೆ ಅದಕ್ಕೊಂದು ವಿಶೇಷವಾದ ಶಕ್ತಿ ಇರ್ತದೆ. ಅದರಲ್ಲೂ ಕೂಡ ರೈತರ ಕಲ್ಯಾಣೋತ್ಸವ ಅಂದರೆ ಅದೊಂದು ರೈತಪರ ಶಕ್ತಿ ಅಂತ ಕೂಡ ನಾವು ಕೂಡ ಭಾವಿಸ್ತೇವೆ. ಅದೇನೇ ಆಗಲಿ ಇವರ ಒಂದು ಕಾರ್ಯಕ್ಕೆ ಸ್ಥಳೀಯ ಎಲ್ಲ ಮನಸ್ಸುಗಳು ಸಂಘಟಿತರಾಗಿ ಆ ಒಗ್ಗೂಟಿ ಕೆಲಸ ಮಾಡ್ತಿರೋಂಥದ್ದು ಶ್ಲಾಘನೀಯ ಸಂಗತಿ. ಕ್ಯಾಂಪಸ್ ರಾಘವ ಜೊತೆ ಮಾದೇಶ್ವರ.